ಪೆಟ್ರಾದ ಅದ್ಭುತ ಲೋಕ. ನಮ್ಮ ಭೂಮಿಯಲ್ಲಿರುವ ಅಸಂಖ್ಯಾತ ಅದ್ಭುತಗಳಲ್ಲಿ ಒಂದು ಸ್ಥಳ ಮಾತ್ರ ತನ್ನ ಗುಟ್ಟಿನಿಂದಲೂ, ಕಲೆಯಿಂದಲೂ, ತಂತ್ರಜ್ಞಾನದಿಂದಲೂ, ಬಲದಿಂದಲೂ ಲಕ್ಷಾಂತರ ಜನರನ್ನು ಆಶ್ಚರ್ಯಗೊಳಿಸುತ್ತಿದೆ. ಅದು Petra. ಕೆಂಪು ಬಂಡೆಗಳ ಮಧ್ಯೆ ಮರೆಯಾದ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊತ್ತಿರುವ ಒಂದು ಚೈತ್ರಿಕ ನಗರಿ. Petra ಎಲ್ಲಿದೆ? Petra ಮಧ್ಯಪ್ರಾಚ್ಯದ ಜಾರ್ಡನ್ ದೇಶದಲ್ಲಿ ಇದೆ. ಜಾರ್ಡನ್ನ ದಕ್ಷಿಣ ಭಾಗದಲ್ಲಿರುವ ಮಾನ್ ರಾಜ್ಯ, ಮಾನ್ ಗವರ್ನರೇಟ್ನಲ್ಲಿ ಕಲ್ಲುಗಳಿಂದ ಕೆತ್ತಿದ ನಗರಿಯಂತೆ ಇಂದು ಕೂಡ ಅದ್ಭುತವಾಗಿ ನಿಂತಿದೆ. ಇದನ್ನು ವಿಶ್ವದಲ್ಲಿ ರೋಸ್ ರೆಡ್ ಸಿಟಿ ಎಂದೂ ಕರೆಯುತ್ತಾರೆ, ಏಕೆಂದರೆ ಇಲ್ಲಿ ಬಂಡೆಗಳ ಬಣ್ಣ ಸೂರ್ಯಕಿರಣದಲ್ಲಿ ಗುಲಾಬಿ ಕೆಂಪು ಹೊಳಪು ನೀಡುತ್ತದೆ. ಹಾಗೂ Petra ಯಾರಿಂದ ನಿರ್ಮಿಸಲಾಯಿತು? ಸಹಸ್ರಾರು ವರ್ಷಗಳ ಹಿಂದೆ ನಬತೀಯರು, ನಬಟೇಯನ್ಸ್ ಎಂದು ಕರೆಯಲ್ಪಡುವ ಅರಬ್ ಜಾತಿಯವರು ತಮ್ಮ ರಾಜಧಾನಿಯಾಗಿ ಪೆಟ್ರಾವನ್ನು ನಿರ್ಮಿಸಿದರು. ಮಾತ್ರ ಕಲ್ಲಿನ ಮೇಲೆ ಕಟ್ಟಡಗಳನ್ನು ನಿರ್ಮಿಸದೆ ಬಂಡೆಯನ್ನೇ ಕೆತ್ತಿ ಅರಮನೆಗಳು, ದೇವಾಲಯಗಳು, ಸಮಾಧಿಗಳು, ನೀರಿನ ಮಾರ್ಗಗಳು ಎಲ್ಲವನ್ನೂ ರಚಿಸಿದರು. ಅವರ ತಂತ್ರಜ್ಞಾನ ಇಂದು ಕೂಡ ತಜ್ಞರನ್ನು ಆಶ್ಚರ್ಯಪಡಿಸುತ್ತಿದೆ. ಸಮಗ್ರ ನಗರಿಯನ್ನು ಬಂಡೆಯಲ್ಲಿ ತೋಡಿ ಕೆತ್ತುವುದು, ನೀರಿನ ವ್ಯವಸ್ಥೆಯನ್ನು ರಚಿಸುವುದು ಇವೆಲ್ಲವೂ ಆ ಕಾಲಕ್ಕೆ ನಿಜವಾದ ಅದ್ಭುತ. ಪೆಟ್ರಾದಲ್ಲಿ ಕಾಣುವ ಪ್ರಮುಖ ಚಾರಿತ್ರಿಕ ಸ್ಥಳಗಳು. ಸ್ಟಾರ್ ಒಂದ್ TheTreasury, ಆಲ್ ಖಜ್ನೆ. ಪೆಟ್ರಾದಲ್ಲಿ ಅತ್ಯಂತ ಪ್ರಸಿದ್ಧವಾದ ರಚನೆ. ಗಾತ್ರ, ಕೆತ್ತನೆಯ ನಿಖರತೆ, ಕಲಾತ್ಮಕ ವಿನ್ಯಾಸ ಎಲ್ಲವೂ ನಿಮಗೆ ದೇವಾಲಯವೋ ಅರಮನೆಯೋ ಎಂಬ ಗೊಂದಲವನ್ನು ತರುತ್ತದೆ. ಇದನ್ನು ಸುಮಾರು ಕ್ರಿಸ್ತಪೂರ್ವ ಒಂದನೇ ಶತಮಾನದಲ್ಲಿ ಕೆತ್ತಲಾಗಿದೆ. Star two TheSiq. ಪೆಟ್ರಾಕ್ಕೆ ಪ್ರವೇಶವಾಗಿರುವ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಉದ್ದದ ಕಿಡಿಗೇಡಿಗಳಂತಹ ಬಂಡೆಗುಂಡಿ. ಈ ಮಾರ್ಗದ ಮೂಲಕ ಹೋಗುವಾಗ ಕಲ್ಲುಗಳ ಮೇಲೆ ಹೊಳೆಯುವ ಗುಲಾಬಿ ಬೆಳಕು ಜೀವನದಲ್ಲೇ ಮರೆಮಾಡಲಾಗದ ಅನುಭವ. Star three Al Deir, the Monastery. ಸುಮಾರು ಎಂಟು ಮೆಟ್ಟಲು ಹತ್ತಿದರೆ ಕಾಣುವ ಭವ್ಯವಾದ ಮತ್ತೊಂದು ಅದ್ಭುತ. ಇದು ಐವತ್ತು ಮೀಟರ್ ಎತ್ತರ ಹಾಗೂ ನಲವತ್ತೈದು ಮೀಟರ್ ಅಗಲ, ಪೆಟ್ರಾದ ದೊಡ್ಡ ರಚನೆಗಳಲ್ಲಿ ಒಂದು. Star four Roman theatre. ನಬತೀಯರು ನಿರ್ಮಿಸಿ ನಂತರ ರೋಮನರು ವಿಸ್ತರಿಸಿದ ದೊಡ್ಡ ಸಭಾಂಗಣ. ಇಲ್ಲಿ ಎಂಟು ಸಾವಿರ ಜನರು ಕುಳಿತುಕೊಳ್ಳಬಹುದಿತ್ತು. Star five RoyalTombs. ರಾಜರು ಮತ್ತು ರಾಜವಂಶದವರಿಗಾಗಿ ನಿರ್ಮಿಸಲಾದ ಬೃಹತ್ ಸಮಾಧಿಗಳು. ಬಂಡೆಯನ್ನು ಕತ್ತರಿಸುವ ಕಲೆ ಇಲ್ಲಿ ತನ್ನ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಪೆಟ್ರಾದ ಅಡಗಿರುವ ಕುತೂಹಲಕಾರಿ ಸಂಗತಿಗಳು. ಡಾಟ್ ಒನ್ Petra ಸಾವಿರಾರು ವರ್ಷಗಳು ಮರೆಯಾಗಿತ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಸ್ವಿಸ್ ಅನ್ವೇಷಕ ಯೋಹಾನ್ ಬರ್ಖಾಟ್ ಇದನ್ನು ಪುನಃ ಜಗತ್ತಿಗೆ ಪರಿಚಯಿಸಿದರು. ಡಾಟ್ ಟು ಗುಲಾಬಿ ಬಂಡೆಗಳ ಬಣ್ಣ ಪ್ರಕೃತಿಯಿಂದಲೇ. ಇದು ಮರಳುಗಲ್ಲಿನಲ್ಲಿರುವ ಖನಿಜಗಳ ಪ್ರತಿಫಲನ.
ಡಾಟ್ ತ್ರೀ ಜಗತ್ತಿನ ಏಳು ಹೊಸ ಅದ್ಭುತಗಳಲ್ಲಿ ಒಂದು. ಎರಡ್ ಸಾವಿರದ ಏಳರಲ್ಲಿ ಅಧಿಕೃತವಾಗಿ ಘೋಷಿಸಲಾಯಿತು. ಡಾಟ್ ನಾಲ್ಕು ನೀರಿನ ವ್ಯವಸ್ಥೆಯಲ್ಲಿ ನಬತೀಯರ ಮೇಧೆ. ಸಹಾರಾ ಪ್ರದೇಶದ ನಡುವೆ ನೀರನ್ನು ಸಂಗ್ರಹಿಸಿ ನಗರಕ್ಕೆ ಹರಿಸುವ ಅತ್ಯಾಧುನಿಕ ಕಾಲುವೆ ವ್ಯವಸ್ಥೆಯನ್ನು ಅವರು ರಚಿಸಿದರು. ಡಾಟ್ ಐದು ಹಲವಾರು ಸಕ್ರಿಯ ಭೂಕಂಪಗಳು ಇಲ್ಲಿ ನಡೆದಿವೆ. ಆದರೂ ಅನೇಕ ರಚನೆಗಳು ಇನ್ನೂ ಅಚಲವಾಗಿ ನಿಂತಿವೆ. ಪೆಟ್ರಾಗೆ ಹೇಗೆ ಹೋಗಬಹುದು? ಕ ದೇಶ ಜಾರ್ಡನ್. ಖ ಅತ್ತಿಮತ್ತಿಯ ವಿಮಾನ ನಿಲ್ದಾಣ, ಅಮ್ಮಾನ್ನ ಕ್ವೀನ್ ಆಲಿಯಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಗ ಅಲ್ಲಿಯಿಂದ ಪೆಟ್ರಾಗೆ ಮೂರು ನಾಲ್ಕು ಗಂಟೆಗಳ ಕಾರ್ ಬಸ್ ಪ್ರಯಾಣ. ಘ ವೀಕ್ಷಣೆಗೆ ಸೂಕ್ತವಾದ ಕಾಲ ಅಕ್ಟೋಬರ್ನಿಂದ ಏಪ್ರಿಲ್. ಯ ಬೆಳಿಗ್ಗೆ ಹೊತ್ತು ಅಥವಾ ಸಂಜೆ ಹೊತ್ತಿನ ಬೆಳಕು ಪೆಟ್ರಾದ ಗುಲಾಬಿ ಹೊಳಪನ್ನು ಅದ್ಭುತವಾಗಿ ತೋರಿಸುತ್ತದೆ. ಪೆಟ್ರಾ ಕೇವಲ ಒಂದು ಪುರಾತನ ನಗರಿಯಲ್ಲ, ಅದು ಮಾನವ ಬುದ್ಧಿಶಕ್ತಿ, ಕಲಾತ್ಮಕತೆ ಮತ್ತು ಕಾಲವನ್ನು ಮೀರಿದ ಕಟ್ಟಡ ತಂತ್ರಜ್ಞಾನದ ಜೀವಂತ ಸಾಕ್ಷ್ಯ. ಗುಲಾಬಿ ಕಲ್ಲುಗಳಲ್ಲಿ ಕೆತ್ತಿದ ಈ ಮಹಾನಗರಿಯನ್ನು ಎಂದಾದರೂ ನಿಮ್ಮ ಕಣ್ಣುಗಳಿಂದ ನೋಡುವ ಅವಕಾಶ ಬಂದರೆ ಅದು ನಿಮ್ಮ ಜೀವನದಲ್ಲೇ ಮರೆಯಲಾಗದ ಅನುಭವವಾಗುತ್ತದೆ.
ಪೆಟ್ರಾ ಇಪ್ಪತ್ತು ಕುತೂಹಲಕಾರಿ ಕ್ವಿಜ್ ಪ್ರಶ್ನೆಗಳು. ಒಂದು. ಪೆಟ್ರಾಗೆ ಪ್ರಸಿದ್ಧವಾದ ಹೆಸರು ಯಾವುದು? A Golden City, B Rose City, C Marble City, D Rock City. ಸರಿಯಾದ ಉತ್ತರ ಬಿ. ಎರಡು. ಪೆಟ್ರಾ ಯಾವ ದೇಶದಲ್ಲಿದೆ? A Egypt, B Jordan, C Turkey, D Iran. ಸರಿಯಾದ ಉತ್ತರ ಬಿ. ಮೂರು. ಪೆಟ್ರಾವನ್ನು ನಿರ್ಮಿಸಿದ ಪ್ರಾಚೀನ ಜನರು ಯಾರು? ಎ ರೋಮನರು, ಬಿ ನಬಟಿಯನ್ಸ್, ಸಿ ಮಾಯನ್ಸ್, ಡಿ ಗ್ರೀಕ್ಸ್. ಸರಿಯಾದ ಉತ್ತರ ಬಿ. ನಾಲ್ಕು. ಪೆಟ್ರಾದ ಪ್ರಮುಖ ಪ್ರವೇಶ ಕಟ್ಟಡದ ಹೆಸರು ಯಾವುದು? ಎ ಟ್ರೆಷರಿ ಅಂದರೆ ಧನವಾಸಿ, B monastery, C canyon gate, D ರಾಜಮನೆ. ಸರಿಯಾದ ಉತ್ತರ ಎ. ಐದು. ಪೆಟ್ರಾದಲ್ಲಿರುವ ಕಲ್ಲಿನ ವಿಶೇಷ ಬಣ್ಣ ಯಾವುದು? ಎ ನೀಲಿ, ಬಿ ಹಳದಿ, ಸಿ ಗುಲಾಬಿ ಅಂದರೆ ಪಿಂಕ್, ಡಿ ಕಪ್ಪು. ಸರಿಯಾದ ಉತ್ತರ ಸಿ. ಆರು. ಪೆಟ್ರಾ ಜಗತ್ತಿಗೆ ಮರಳಿ ಕಂಡುಹಿಡಿಯಲ್ಪಟ್ಟ ವರ್ಷ ಯಾವುದು? ಎ ಸಾವಿರದ ಎಂಟುನೂರ ಹನ್ನೆರಡು, ಬಿ ಸಾವಿರದ ನಾನ್ನೂರು, ಸಿ ನೂರು, ಡಿ ಎರಡು ಸಾವಿರ.
ಸರಿಯಾದ ಉತ್ತರ ಎ. ಏಳು. ಪೆಟ್ರಾ ಯಾವ ರೀತಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ? ಎ. ಮರದ ಶಿಲ್ಪ, ಬಿ. ಕಲ್ಲು ಕೊರೆದು ಮಂದಿನ ವಾಸ್ತುಶಿಲ್ಪ, ಸಿ. ಉಕ್ಕಿನ ಕಟ್ಟಡಗಳು, ಡಿ. ಮರಳು ಕಟ್ಟಡಗಳು. ಸರಿಯಾದ ಉತ್ತರ ಬಿ. ಎಂಟು. ಪೆಟ್ರಾಗೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸ್ಥಾನ ದೊರೆತದ್ದು ಯಾವ ವರ್ಷದಲ್ಲಿ? ಎ. ಸಾವಿರದ ಒಂಬೈನೂರ ತೊಂಬತ್ತೊಂದು, ಬಿ. ಸಾವಿರದ ಒಂಬೈನೂರ ಎಂಬತ್ತೈದು, ಸಿ. ಎರಡು ಸಾವಿರದ ಒಂದು, ಡಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಸರಿಯಾದ ಉತ್ತರ ಬಿ. ಒಂಬತ್ತು. ಪೆಟ್ರಾಗೆ ಹೋಗಲು ಬಳಸುವ ಪ್ರಮುಖ ಪ್ರವೇಶದಾರಿ ಯಾವುದು? ಎ. ವಾಡಿ ಮೂಸಾ, ಬಿ. ವಾಡಿ Petra, C. Wadi Sahara, D. Wadi Red Rock. ಸರಿಯಾದ ಉತ್ತರ ಎ. ಹತ್ತು. ಟ್ರೆಷರಿ ಅಂದರೆ ಅಲ್ ಖಜ್ನೆಯ ಮೂಲ ಉದ್ದೇಶ ಯಾವುದು? ಎ. ರಾಜಸಮಾಧಿ, ಬಿ. ಮಾರುಕಟ್ಟೆ, ಸಿ. ಅರಮನೆ, ಡಿ. ಸಾಮಾನು ಸಂಗ್ರಹ ಸ್ಥಳ. ಸರಿಯಾದ ಉತ್ತರ ಎ. ಹನ್ನೊಂದು. ಪೆಟ್ರಾ ಯಾವ ಹಾಲಿವುಡ್ ಚಿತ್ರದಲ್ಲಿ ಪ್ರಸಿದ್ಧವಾಗಿದೆ? A. Avatar, B. Indiana Jones, C. Titanic, D. Jurassic Park. ಸರಿಯಾದ ಉತ್ತರ ಬಿ. ಹನ್ನೆರಡು. ಪೆಟ್ರಾದಲ್ಲಿ ಪ್ರಸಿದ್ಧವಾಗಿರುವ ಗುಹೆಯ ಹೆಸರು ಯಾವುದು? A. King's Cave, B. Colours Cave, C. Royal Tomb, D. Elite Shrine. ಸರಿಯಾದ ಉತ್ತರ ಸಿ. ಪೆಟ್ರಾ ಯಾವ ಕಣಿವೆಯೊಳಗೆ ಇದೆ? ಎ. ವ್ಯಾಪಕ ಕಣಿವೆ, ಬಿ. ಇಳುವರಿ ಕಣಿವೆ ದಾರಿ, ಸಿ. ಹಸಿರು ಕಣಿವೆ, ಡಿ. ಹಿಮಕಣಿವೆ. ಸರಿಯಾದ ಉತ್ತರ ಬಿ. ಪೆಟ್ರಾ ಯಾವ ವಿಶ್ವ ಅಚ್ಚರಿಗಳ ಪೈಕಿ ಒಂದು? ಎ. ಪ್ರಾಚೀನ ವಿಶ್ವದ ಏಳು ಅಚ್ಚರಿಗಳು, ಬಿ. ಹೊಸ ವಿಶ್ವದ ಏಳು ಅಚ್ಚರಿಗಳು, ಸಿ. ನೈಸರ್ಗಿಕ ಅಚ್ಚರಿಗಳು, ಡಿ. ವಿಜ್ಞಾನಿಕ ಅಚ್ಚರಿಗಳು. ಸರಿಯಾದ ಉತ್ತರ ಬಿ. ಪೆಟ್ರಾದ ಮಠ ಅಂದರೆ ಮೊನಾಸ್ಟರಿಯನ್ನು ಏನೆಂದು ಕರೆಯುತ್ತಾರೆ? ಎ. ಅಲ್ದೀರಾ, ಬಿ. ಅಲ್ ಮನಾರಾ, ಸಿ. ಅಲ್ ಸೀಕ್, ಡಿ. ಅಲ್ ಸುಲ್ತಾನ್. ಸರಿಯಾದ ಉತ್ತರ ಎ. ಹದಿನಾರು. ಪೆಟ್ರಾದಲ್ಲಿ ನೀರಿನ ವ್ಯವಸ್ಥೆ ಹೇಗೆ ರಚಿಸಲಾಯಿತು? ಎ. ಭೂಗರ್ಭ ಕೊಳಗಳು, ಬಿ. ಆಣೆಕಟ್ಟು ಮತ್ತು ಕಾಲುವೆಗಳು, ಸಿ. ಬಾವಿಗಳು ಮಾತ್ರ, ಡಿ. ಮಳೆ ನೀರಿನ ಟ್ಯಾಂಕ್. ಸರಿಯಾದ ಉತ್ತರ ಬಿ.
ಪೆಟ್ರಾ ಯಾವ ಕಲ್ಲಿನಿಂದ ನಿರ್ಮಿಸಲಾಗಿದೆ? A granite, B sandstone, C marble, D limestone. ಸರಿಯಾದ ಉತ್ತರ ಬಿ. ಪೆಟ್ರಾ ಯಾವ ಶತಮಾನದಲ್ಲಿ ತನ್ನ ಸರ್ವೋತ್ತಮ ಸ್ಥಿತಿಗೆ ತಲುಪಿತ್ತು? ಎ ಕ್ರಿಪೂ ಒಂದನೇ ಶತಮಾನ, ಬಿ ಕ್ರಿಶಿ ಒಂದನೇ ಶತಮಾನ, ಸಿ ಹತ್ತನೇ ಶತಮಾನ, ಡಿ ಇಪ್ಪತ್ತನೇ ಶತಮಾನ. ಸರಿಯಾದ ಉತ್ತರ ಎ. ಸೀಕ್ ಎಂದರೆ ಏನು? ಎ ಪರ್ವತ ಶಿಖರ, ಬಿ ಕಾಡು ಪ್ರದೇಶ, ಸಿ ಇಳುವರಿ ಕಣಿವೆ ದಾರಿ, ಡಿ ದೇವಸ್ಥಾನ. ಸರಿಯಾದ ಉತ್ತರ ಸಿ. ಪೆಟ್ರಾ ಪ್ರವಾಸಿಗರಲ್ಲಿ ಅತ್ಯಂತ ಜನಪ್ರಿಯ ಕ್ಷಣ ಯಾವುದು? ಎ ಬೆಳಿಗ್ಗೆ ಸೂರ್ಯೋದಯ, ಬಿ ರಾತ್ರಿ ಜ್ವಾಲಾಮುಖಿ ಬೆಳಕು, ಸಿ PetraByNight ಮೇಣದ ದೀಪ ಸಮಾರಂಭ, ಡಿ ಮಳೆಗಾಲ. ಸರಿಯಾದ ಉತ್ತರ ಸಿ.